ಈಗಾಗಲೇ ಉದಾಹರಣೆಗೆ ಈಗ BBMP property, ಯಾವುದೇ ಮುನ್ಸಿಪಾಲಿಟಿ ಪ್ರಾಪರ್ಟಿ, ಯಾವುದೇ ಗ್ರಾಮ ಪಂಚಾಯತಿ ಪ್ರಾಪರ್ಟಿ ಆದರೆ ಮೊದಲೆಲ್ಲ ಈ ಪೇಪರಲ್ಲಿ ಖಾತಾ ತಗೊಂಡು ಬಂದರೆ ನಾವು ನೋಂದಣಿ ಮಾಡ್ತಾ ಇದ್ವಿ. ಈಗ ಹೋದ ಸೆಪ್ಟೆಂಬರಿಂದ ಅದಕ್ಕೆ ಕಡಿವಾಣ ಹಾಕಿದ್ದೇವೆ. ಯಾಕೆ ಕಡಿವಾಣ ಹಾಕಿದ್ರಿ ಅಂತ ಟೀಕೆ ಟಿಪ್ಪಣಿಗಳು ಆದವು. ಯಾಕೆ ಅಂದರೆ ಈ ಪೇಪರಲ್ಲಿ ಅವ್ರೇನು ಖಾತಾ ತಂದು ಕೊಡ್ತಾರೆ ಅದನ್ನ ನೋಡಿದ್ರೆ ಮೆಜಾರಿಟಿ ಫೇಕ್ ಇದಾವೆ, ಖಾತಾನೇ ಇಲ್ಲ ಅವಕ್ಕೆ. ಯಾವುದೋ ಕಂಪ್ಯೂಟರ್ ಶಾಪಲ್ಲಿ ಪ್ರಿಂಟ್ಔಟ್ ಮಾಡಿಬಿಟ್ಟು ಇದು ಪಂಚಾಯತಿ ಖಾತೆ, BBMP ಖಾತೆ ಅಂತ ಕೊಟ್ಟು ಲಕ್ಷಾಂತರ ನೋಂದಣಿ ಆಗಿದ್ದಾವೆ. ಅದಕ್ಕೆ ನಾನು ಏನು ಮಾಡಿದೆ, ನನಗೆ ಗ್ರಾಮ ಪಂಚಾಯತಿಯಿಂದ ಎಲೆಕ್ಟ್ರಾನಿಕಲ್ಲಿ ಅಲ್ಲಿ ಖಾತೆ ಇದೆ ಅನ್ನೋದು ನನಗೆ ನೇರವಾಗಿ ಬರ್ಬೇಕಂದ್ರೆ ಕಾವೇರಿಗೆ ಇಂಟಗ್ರೇಷನ್ ಮಾಡಿದ್ದೇನೆ, BBMP ಜೊತೆ ಇಂಟಗ್ರೇಷನ್ ಮಾಡಿದ್ದೇನೆ, ಮುನ್ಸಿಪಾಲಿಟಿ ಜೊತೆ ಇಂಟಗ್ರೇಷನ್ ಮಾಡಿದ್ದೇನೆ. ಸೊ ನಾನು ಇನ್ಮೇಲೆ ಯಾವುದೇ ಪೇಪರ್ ಡಾಕ್ಯುಮೆಂಟನ್ನು ನಾನು ಅಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದರೆ ಈ ಪೇಪರಿಗೆ ಏನು ಗ್ಯಾರಂಟಿ ಇದೆ? ಏನು ಗ್ಯಾರಂಟಿ ಇಲ್ಲ. ಯಾರು ಬೇಕೋ ಪ್ರಿಂಟ್ ಹಾಕೊಂಡು ಬರ್ಬೋದು. ಪ್ಲಸ್ ಹೈಕೋರ್ಟ್ ಏನು ಹೇಳುತ್ತೆ, ಯಾವುದೇ ದಾಖಲೆ ಸಬ್ ರಿಜಿಸ್ಟ್ರಾರ್ ಮುಂದೆ ಮಂಡಿಸಿದಾಗ ಅದನ್ನ ಸಬ್ ರಿಜಿಸ್ಟ್ರಾರು ವೆರಿಫೈ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತೆ ಹೈಕೋರ್ಟು. ಸೊ ಇದು ಒಂದು ರೀತಿ ಕಾಕತಾಳೀಯ, ವೆರಿಫೈ ಮಾಡೋ ಹಂಗಿಲ್ಲ. ನೀವು ಅದೇನೋ ಹೇಳ್ತಾರಲ್ಲ, ನಾನು ಗಿಲ್ಲದಂಗೆ ಮಾಡ್ತೀನಿ, ನೀನು ಅತ್ತಂಗೆ ಮಾಡು ಅಂತ, ಆ ಒಂದು ವ್ಯವಸ್ಥೆ ನಡೆದು ಬಂದಿತ್ತು. ಹೋದ ಸೆಪ್ಟೆಂಬರಿಂದ ಇದಕ್ಕೆ ಬಂದ್ ಮಾಡಿ ಡಾಕ್ಯುಮೆಂಟನ್ನು ನಾನು ಎಲೆಕ್ಟ್ರಾನಿಕಲ್ಲಿ ಡೈರೆಕ್ಟಾಗಿ RDPR ಇಂದ ಫೆಚ್ ಮಾಡ್ತೇನೆ, BBMP ಇಂದ UD ಇಂದ ಫೆಚ್ ಮಾಡ್ತೇನೆ, ಅಥವಾ ನಮ್ಮ RTC ಭೂಮಿಯಿಂದ ಫೆಚ್ ಮಾಡ್ತೇನೆ. ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅಂತ ಮಾಡಿದ್ದೇವೆ. ಅದಕ್ಕೆ ಎನೇಬ್ಲಿಂಗ್ ಪ್ರಾವಿಷನ್ಸ್ ಅನ್ನ ಇಲ್ಲಿ ಸೇರಿಸ್ಕೊಂಡಿದ್ದೇನೆ, ಡಿಜಿಟಲಿ ಫೆಚ್ ಮಾಡುವಂತ ಅದಕ್ಕೆ. ಮತ್ತೆ ಕೆಲವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಾಲದಿಂದ ಕಾಲಕ್ಕೆ ಹೊರಡಿಸಿದಂಥ ನಿಬಂಧನೆಗಳನ್ನು ಕೂಡ ಇದರಲ್ಲಿ ನಾನು ಅಡಕ ಮಾಡ್ಕೋಬೇಕು ಅಂತ ಒಂದು ಎನೇಬಲಿಂಗ್ ಪ್ರಾವಿಷನ್ ಮಾಡ್ಕೊಂಡಿದ್ದೇನೆ. ಈಗ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಭೂಮಿ ಒಂದು ಸರ್ವೆ ನಂಬರ್ ಒಳಗಡೆ ನೀವು ಪಾರ್ಟ್ ಮಾರಬೇಕು ಅಂತ ಹೇಳಿದ್ರೆ, ಅಂದ್ರೆ ನಿಮ್ದು ಒಂದು ಸರ್ವೆ ನಂಬರಲ್ಲಿ ನಿಮ್ದು 10 ಎಕರೆ ಜಮೀನಿದೆ, 5 ಎಕರೆ ಮಾಡಬೇಕು ಅಂದ್ರೆ ನಾವು ಲವೆನಿ ಸ್ಕೆಚ್ ಮಾಡಿಸ್ಕೊ ಬನ್ನಿ ಅಂತ ನಾವು ಹೇಳ್ತೇವೆ. ಸೊ ಲವೆನಿ ಸ್ಕೆಚ್ಚು ಇದನ್ನ ಕೆಲವರು ಪ್ರಶ್ನೆ, ಇದರಿಂದ ಇದು one of the best things Karnataka did. ಬಹಳ ಹಿಂದೆ ಮಾಡಿದ್ದಾರೆ ಅಧಿಕಾರಿಗಳು, ಆಲೋಚನೆ ಮಾಡಿ 2011ರಲ್ಲೋ ಯಾವಾಗೋ ಲವೆನಿ ಸ್ಕೆಚ್ ಅನ್ನ ಕಡ್ಡಾಯ ಮಾಡಿದ್ದು one of the best things Karnataka did. ಅದರಿಂದ ನಮ್ಮ ಲ್ಯಾಂಡ್ ರೆಕಾರ್ಡ್ಸ್ ಆ ಬೇರೆಯವ್ರಿಗಿಂತ ಎಷ್ಟೋ ಬೆಟರ್ ಇದೆ. ಆದ್ರೆ ಕೆಲವರು ಪ್ರಶ್ನೆ ಮಾಡಿದ್ದಾರೆ ಇದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ. ಕಾನೂನಲ್ಲಿ ಅವಕಾಶ ಮಾಡೋದ್ರ ಜೊತೆಗೆ ಎಗೇನ್ ಲವೆನಿ ಸ್ಕೆಚ್ ಪೇಪರ್ ಅಲ್ಲಿ ಅಲ್ಲ, ಡಿಜಿಟಲಿ ನನಗೆ ಪುಷ್ ಆಗಬೇಕು ಅನ್ನುವಂಥ ಕೆಲವು ಎನೇಬಲಿಂಗ್ ಪ್ರಾವಿಷನ್ಸ್ ಅನ್ನ ತಗೊಂಡು ಬಂದಿದ್ದೇನೆ ಸಭಾಧ್ಯಕ್ಷರೇ. ಇದು ತಹಸೀಲ್ದಾರರು 94C ಅಲ್ಲಿ, 94CC ಅಲ್ಲಿ ಒಂದು ಹಕ್ಕುಪತ್ರ ಕೊಡ್ತಾರೆ. ಈಗ ನಾವು ಅದನ್ನ ಕಡ್ಡಾಯ ನೋಂದಣಿ ಮಾಡಿದ್ದೇವೆ. ಯಾಕೆ ನೋಂದಣಿ ಕಡ್ಡಾಯ ಮಾಡಿದ್ದೇವೆ? ಏನಾಗಿದೆ, ಸುಮಾರು ಸೈಟ್ಗಳಿಗೆ ಅಲಾಟ್ ಆಗಿರೋದು ಒಬ್ಬರಿಗೆ ಐದೈದು ಜನ ಕೈಯಲ್ಲಿ ಅವ್ರದ್ದು ಹಕ್ಕುಪತ್ರ ಇದೆ. ಇದನ್ನ ಕಡಿವಾಣ ಹಾಕ್ಬೇಕಾದ್ರೆ ನಾವು ಕೊಟ್ಟಂತ ಎಲ್ಲ 94C register ಆಗ್ಬಿಟ್ರೆ ನಾಳೆ ಸಾಸಿವೆ ಕಾಳಿನಷ್ಟು ಅವರ ಮಾಲೀಕತ್ವದ ಬಗ್ಗೆ ಅನುಮಾನಕ್ಕೆ ಅವಕಾಶ ಇರೋದಿಲ್ಲ. ಸೊ ಒಂದು ಗ್ಯಾರಂಟಿ ಆಗುತ್ತೆ ಟೈಟ್ಲು ನಾವು ಕೊಟ್ಟಿದ್ದು. ಸೊ 94C ತಹಶೀಲ್ದಾರರೇ ಕೊಟ್ಟಾಗ ಅದಕ್ಕೆ ಸಬ್ ರಿಜಿಸ್ಟ್ರಾರ್ ವೆರಿಫಿಕೇಶನ್ ಅವಶ್ಯಕತೆ ಇಲ್ಲ. ಸೊ ಸಬ್ ರಿಜಿಸ್ಟ್ರಾರ್ದು ಸೈನ್ ಅನ್ನ ಡಿಜಿಟಲಿ ಕ್ರಿಯೇಟ್ ಮಾಡಿ ಡಿಜಿಟಲಿ ಅದನ್ನ ರಿಜಿಸ್ಟ್ರೇಷನ್ಗೆ ಅಲೋ ಮಾಡ್ತೇವೆ. 94C ಆಗ್ಬೋದು, ಫಾರ್ಮ್ 53 ಬಗರುಕುಮ್ದು ಆಗ್ಬೋದು, ಫಾರ್ಮ್ 57, ಇದು ಯಾವುದೇ ಮಂಜೂರಾತಿ, ಸರ್ಕಾರದ ಮಂಜೂರಾತಿ ಆದ್ರೆ tahsildar is the granting authority. ತಹಶೀಲ್ದಾರರು digitally upload ಮಾಡಿದ್ರೆ, ಅವರ ಅಕೌಂಟಿಂದ ಅಪ್ಲೋಡ್ ಮಾಡಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅನ್ನುವಂಥದ್ದು ಇದರ ಉದ್ದೇಶ. ಎರಡನೇದು ಇನ್ನೊಂದು ತಮಗೆ ಹೇಳ್ತೇನೆ, ನಾನು ಸುಮಾರು ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆ ಹೋಗಿದ್ದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆನೂ ಕೂಡ. ನಾನು ಕೇಳ್ತೇನೆ ಅಲ್ಲಿ ನಿಂತವರಿಗೆ, ಯಾಕ್ರಿ ಬಂದಿದ್ದೀರಿ ಅಂತ. ಸರ್ ನಂದು ಉತಾರ್ ತೆಗಿಬೇಕ್ರಿ, ಅದಕ್ಕೆ ಬಂದೀವ್ರಿ ಅಂತ. ಯಾದಕ್ರಿ ಬಂದಿದ್ದೀರಿ ಅಂದ್ರೆ, ಈ ಸಾಲ ತಗೊಂಡಿದ್ರಿ, ಈಗ ಉತ್ತಾರದೆಲ್ಲ ತೆಗೆಸ್ಬೇಕ್ರಿ. ಈಗ ಅವರು ಸಾಲ ಬ್ಯಾಂಕಲ್ಲಿ ತಗೊಂಡಿದ್ದಾರೆ, ಇದು RTCಯಲ್ಲಿ ಅವ್ರದ್ದು ಸಾಲ ಎಂಟರ್ ಆಗಿದೆ, ಈಗ ಅವರು ಸಾಲ ತೀರ್ಸಿದ್ದಾರೆ. ಆ ಸಾಲ ತೀರ್ಸಿದನ್ನ ತೆಗೆಯೋದಕ್ಕೆ ನಮ್ಮ ಕಚೇರಿಗೆ ಬಂದು ಕಾಯ್ಬೇಕು ಅವರು. ನಾನು ಹೇಳಲಿಕ್ಕೆ, ನಾನು ಹೇಳಿದ್ರೆ ನೀವು ಅದಕ್ಕೂ ಒಂದು ಆಕ್ಷೇಪಣೆ ಮಾಡ್ತೀರಾ. ಕೆಲವರು ಬ್ಯಾಂಕಿಗೆ ಲೋನ್ ರೀಪೇಮೆಂಟ್ ಮಾಡಿ ನನ್ನ RTCಯಲ್ಲಿ ಎಂಟ್ರಿ ತೆಗೀರಿ ಅಥವಾ ಖಾತೆಯಲ್ಲಿ ಎಂಟ್ರಿ ತೆಗೆದುಬಿಡಿ ಅದನ್ನ ಕಾಲಮ್ 11 ಅಂತ ಹೇಳಿ ಅದಕ್ಕೂ ದುಡ್ಡು ಕೇಳುವಂತ ವ್ಯವಸ್ಥೆ ಇದೆ ಗೊತ್ತಾ? ಸೊ ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಇವರು ಸಾಲ ಪಾವತಿ ಮಾಡಿದ್ದಾರೆ, ಇವ್ರದ್ದು ಋಣಮುಕ್ತರಾಗಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಅದನ್ನ ಫಿಸಿಕಲಿ ವೆರಿಫೈ ಮಾಡ್ಕೊಂಡು ಕುತ್ಕೋಬೇಕು. ನಾನು ಅಂದ್ರೆ ಆಸ್ ಅನ್ ಆಫೀಸರ್. ಅದಕ್ಕೆ ಜನ ನನ್ನ ಕಚೇರಿಗೆ ಅಲಿತಾ ಇದ್ದಾರೆ. ಅಲಿಯೋದು ಬಿಡಿ, ಈಗ ಋಣಮುಕ್ತ ಮಾಡ್ಲಿಕ್ಕೇನೋ ನೀವು ಅದರಲ್ಲಿ ಯಾರೋ ಏಜೆಂಟ್ನ ಹಿಡ್ಕೊಂಡು ಮಾಡಿಸ್ಕೋಬೇಕು ಮಧ್ಯವರ್ತಿನ ಅಂತ ಹೇಳಿದ್ರೆ ಈ ಕಾಲದಲ್ಲಿ ಇಷ್ಟು ತಂತ್ರಜ್ಞಾನ ಇರುವಾಗ. ಸೊ ಇದು ಮತ್ತೊಂದು ಉದಾಹರಣೆ. ಸೊ ನಾನು ಮೂರು ಉದಾಹರಣೆ ಕೊಟ್ಟೆ. KIADB, BDA, housing board ಇಂಥವರು ಕೊಟ್ಟಾಗ ಅದು ಆಟೋಮ್ಯಾಟಿಕಲಿ ರಿಜಿಸ್ಟರ್ ಆಗಬೇಕು. ಎರಡನೇದು, ತಹಶೀಲ್ದಾರರು ಏನೇ ಒಂದು ಮಂಜೂರಾತಿ ಮಾಡಿಕೊಟ್ಟಾಗ ತಹಶೀಲ್ದಾರ್ ಅಕೌಂಟಿಂದ ಡಿಜಿಟಲ್ ಆಗಿ ನೇರವಾಗಿ ಬಂದಾಗ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು. ಮೂರನೇದು, ನ್ಯಾಷನಲೈಸ್ಡ್ ಬ್ಯಾಂಕ್ಸು ಇಂಥ ಸಂಸ್ಥೆಗಳು ಅವ್ರದ್ದು ಏನಾದರೂ ಟ್ರಾನ್ಸಾಕ್ಷನ್ಸ್ ಇದ್ರೆ ಪ್ಲೆಡ್ಜ್ ಎಂಟ್ರ್ ಮಾಡೋದಿರಲಿ, ಪ್ಲೆಡ್ಜ್ ರಿಮೂವಲ್ ಇರಲಿ, when it is coming from a secure source, trusted source, ಇದು ಆಟೋಮ್ಯಾಟಿಕ್ ಆಗಿ ಆಗಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ತಗೊಂಡು ಬಂದಿದ್ದೇನೆ. ಅದಕ್ಕೆ ಪೂರಕವಾಗಿ ಅವರು ಪೇಪರ್ ಅಲ್ಲಿ ತಂದು ಕೊಟ್ರೆ ಪೇಪರ್ ಫ್ರಾಡ್ ಆಗುತ್ತೆ. ಸೊ ಇವೆಲ್ಲವೂ ಕೂಡ ದಾಖಲೆಗಳು ಎಲೆಕ್ಟ್ರಾನಿಕಲಿ ಪುಷ್ ಆಗಬೇಕು, ಅಂದ್ರೆ ಆನ್ಲೈನ್ ಅಲ್ಲೇ ಬರಬೇಕು. Because source has to be trusted. I have to know it is coming from BDA, I have to know it is coming from Tehsildar, I have to know it is coming from the loan manager of State Bank of India. So source has to be secure. ಅದಕ್ಕೆ it has to be presented by electronic means ಅಂತ ಅದನ್ನು ಕೂಡ ಒಂದು ಬದಲಾವಣೆಯನ್ನ ನಾನು ಇದರಲ್ಲಿ ಮಾಡ್ಕೊಂಡಿದ್ದೇನೆ. ಆಮೇಲೆ ಈಗ ಉತ್ತಾರ ಅಂದ್ರೆ ಸಾಲ ತೆಗಿಬೇಕು. ಸಾಲ ತೆಗಿಬೇಕಾದ್ರೆ ರೈತ ಪರ್ಸ್ನಲಿ ಅಲ್ಲಿ ಹಾಜರಿರಬೇಕು ಅಂತ ನಮ್ಮಲ್ಲಿ ರಿಕ್ವೈರ್ಮೆಂಟ್ ಇದೆ. ಈಗ ಬ್ಯಾಂಕ್ನವ್ರು ಹೇಳಿದ್ದಾರೆ ಇವರು ಸಾಲ ಕಟ್ಟಿದ್ದಾರೆ, ಇವರು ಬೇಕಾಗಿ ಅಂತ ಹೇಳಿದ್ಮೇಲೆ ರೈತ ಯಾಕೆ ಪರ್ಸ್ನಲಿ ಅಪಿಯರೆನ್ಸ್ ಆಗಬೇಕು? BDAನವರು ಯಾರಿಗೋ ಒಬ್ರಿಗೆ ಮಾಡ್ಕೊಡ್ತಾ ಇದ್ದಾರೆ, ಅದು BDAನ ನಾವು ಟ್ರಸ್ಟ್ ಮಾಡಬೇಕು. ಯಾಕಂದ್ರೆ granting authority is BDA, BDA officer, secretary BDA is ಅವರು ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರ ಪರ್ಸನಲ್ ಅಪಿಯರೆನ್ಸಿಗೂ ಕೂಡ ನಾವು ವಿನಾಯಿತಿ ಕೊಡ್ತಾ ಇದ್ದೇವೆ. When the source is trusted and the documents are fetched electronically, ಅಂತ ಸಂದರ್ಭದಲ್ಲಿ ಪರ್ಸನಲ್ ಅಪಿಯರೆನ್ಸ್. ಯಾಕಂದ್ರೆ ಇದೆಲ್ಲ ಆಗೋದು ನೀವೆಲ್ಲ ನೀವು ಬರಬೇಕು ಅಂತ ಇಟ್ಕೊಂಡ್ರೆ, ನೀವು ಬರಬೇಕು ಅಂತ ಹೇಳಿದ್ರೆ ಯಾರನ್ನೋ ಕಂಡು ಬರ್ಬೇಕಾಗತ್ತೆ. ಈ ರೀತಿಯಾಗಿ ಕೆಲವು ಪ್ರಕಾರ ಎಲ್ಲದಕ್ಕೂ ನಾನು ಪರ್ಸನಲಿ ಎಕ್ಸೆಂಪ್ಟ್ ಮಾಡ್ತಾ ಇಲ್ಲ. ಸೇಲ್ ಟ್ರಾನ್ಸಾಕ್ಷನ್ ಇದ್ರೆ between two private parties, no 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 no, ಅಲ್ಲಿ ನೀವು ಪರ್ಸನಲಿ ಬರ್ಬೇಕು. ಇನ್ಫ್ಯಾಕ್ಟ್ ಅಲ್ಲಿ ನಾನು ಸ್ಟ್ಯಾಂಡರ್ಡ್ ಅನ್ನ ಜಾಸ್ತಿ ಮಾಡ್ತಾ ಇದ್ದೇನೆ. ಇಷ್ಟು ದಿನ ಏನಿತ್ತು, ಅನ್ರಿಜಿಸ್ಟರ್ಡ್ GPA ಮೇಲೆ ನೀವು ಯಾವುದೇ ಪ್ರಾಪರ್ಟಿಯನ್ನ ಮಾರಾಟ ಮಾಡುವಂತ ವ್ಯವಸ್ಥೆ ಇತ್ತು. ಇದರಿಂದ ಎಷ್ಟು ಫ್ರಾಡ್ ಆಗಿದೆ, ಎಷ್ಟು ಕೋರ್ಟ್ ಕೇಸುಗಳಾಗಿದ್ದಾವೆ, ಎಷ್ಟು ಜನ ನಂಬಿ ಕೊಂಡ್ಕೊಂಡವರು ಆಸ್ತಿಗಳನ್ನ ಕಳ್ಕೊಂಡು ಹಾಕಿದ್ದ ಸೇವಿಂಗ್ಸ್ ಎಲ್ಲ ಕಳ್ಕೊಂಡು ರಸ್ತೆಗೆ ಬಂದು ಬಿದ್ದಿದ್ದಾರೆ. ಅದಕ್ಕೆ ಈಗ ಅಂತ ಪ್ರಕರಣದಲ್ಲಿ ನಾನು ಸ್ಟ್ಯಾಂಡರ್ಡ್ ಜಾಸ್ತಿ ಮಾಡ್ತಾ ಇದ್ದೇನೆ. ಎಲ್ಲಿ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಇನ್ವಾಲ್ವ್ ಇದೆ ಅಂದ್ರೆ ಕನ್ವೇಯನ್ಸ್ ಅನ್ನೋ ಪದ ಉಪಯೋಗಿಸ್ತಾರೆ, where property is being handed over, ಅಂತ ಕಡೆ GPA ಮೇಲೆ ನೀವು ಮಾಡೋದಾದ್ರೆ ಆ GPA compulsory ಆಗಿ ರಿಜಿಸ್ಟರ್ಡ್ ಆಗಿರ್ಬೇಕು ಅಂತ ಕಡೆ ಸ್ಟ್ಯಾಂಡರ್ಡ್ ಅನ್ನ ಜಾಸ್ತಿ ಮಾಡ್ತಾ ಇದ್ದೇವೆ. ಇಲ್ಲಿ ಇದು where the source is secure ಅಂತ ಕಡೆ ನಾವು ಅದನ್ನ ಸರಳೀಕರಣ ಮಾಡುವಂತದನ್ನ ನಾವು ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಇನ್ನ ಕೆಲವು ಹೋದ್ ಬಾರಿ ಒಂದೆರಡು ತಿದ್ದುಪಡಿಗಳನ್ನ ನಾವು ಮಾಡಿದ್ವಿ. ಅದು ಕೇಂದ್ರ ಸರ್ಕಾರ ಅಂದ್ರೆ ರಾಷ್ಟ್ರಪತಿಗಳ ಸಹಮತಿಗೆ ಕಳಿಸಿದಾಗ ಅವರು ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಲಿಕ್ಕೆ ಸಲಹೆ ಕೊಟ್ಟಿದ್ದಾರೆ. ಅವರ ಬದಲಾವಣೆಗಳನ್ನು ಕೂಡ ಇಲ್ಲಿ ಅಡಕ ಮಾಡಿಕೊಂಡಿದ್ದೇವೆ. ನೋಂದಣಿ ಪ್ರಕ್ರಿಯೆಯಲ್ಲಿ ನಾನು ಗಮನಿಸಿರುವ ಕೆಲವು ನ್ಯೂನ್ಯತೆಗಳಿಗೆ ಪರಿಹಾರ ಕ್ರಮ, ಎಲ್ಲ ನ್ಯೂನ್ಯತೆಗಳಿಗೂ ಅಲ್ಲ, ಇದು ನಾನು ಎವ್ರಿ ಸೆಷನ್ ಅಲ್ಲಿ ಅಥವಾ ಎವ್ರಿ ಆಲ್ಟರ್ನೇಟ್ ಸೆಷನ್ ಅಲ್ಲಿ ಹೆಜ್ಜೆ ಹೆಜ್ಜೆ ಬದಲಾವಣೆಗಳು ತರ್ತಾ ಇದ್ದೇವೆ. ಸೊ ಅದರ ಮುಂದುವರೆದ ಭಾಗ ಅಂತ ನಾನು ಇದನ್ನ ಹೇಳ್ಬೋದು. ಇದರಿಂದ ಎಲ್ಲ ಸಾಲ್ವ್ ಆಗುತ್ತಾ? ಖಂಡಿತ ಸಾಲ್ವ್ ಆಗಲ್ಲ. ಬಟ್ ಡೆಫಿನೆಟ್ಲಿ ನಾವು ದೃಢವಾಗಿ ಒಂದು ಹೆಜ್ಜೆ, ಎರಡು ಹೆಜ್ಜೆ ಮುಂದೆ, ಮೂರು ಹೆಜ್ಜೆ ಮುಂದೆ ಇಡ್ತಾ ಇದ್ದೇವೆ. ಇದನ್ನ ಇನ್ನಷ್ಟು ಜನಸ್ನೇಹಿಯಾಗಿ ಮಾಡ್ತಕ್ಕಂಥ ಕ್ರಮಗಳು ಇದರಲ್ಲಿ ಅಡಕವಾಗಿದೆ. ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಮತ್ತೊಮ್ಮೆ ಸದನವನ್ನು ಕೋರುತ್ತೇನೆ ಸಭಾಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಬಹಳ ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಾ. We welcome it. ಇದು ಬಹಳ ಮುಂಚೆನೇ ಆಗಬೇಕಾಗಿತ್ತಿದು.